ನಮಸ್ಕಾರ ಗೆಳೆಯರೇ, ಭಾರತವು ಮಿಸೈಲ್ಗಳ ಸೂಪರ್ ಪವರ್ ಆಗಿದೆ. ಯಾಕಂದರೆ ಭಾರತದ ಮಿಸೈಲ್ಗಳು ಬಹಳ ಮಾರಕ ಮತ್ತು ಅತ್ಯಂತ ನಿಖರವಾಗಿವೆ. ಉದಾಹರಣೆಗೆ ಭಾರತದ ಬ್ರಹ್ಮೋ ಕ್ಷಿಪಣಿ ಅಕ್ಯುರಸಿಯು 2 ಮೀಟರ್ಗಳಿಗಿಂತಲೂ ಕಡಿಮೆ ಇದೆ. ಅಂದರೆ ಬ್ರಹ್ಮೋ ಕ್ಷಿಪಣಿಯಿಂದ ದಾಳಿ ನಡೆದರೆ ಅದು ಟಾರ್ಗೆಟ್ನ 2 ಮೀಟರ್ ವ್ಯಾಪ್ತಿಯಲ್ಲಿ ಇರ್ತದೆ. ಇದೇ ರೀತಿ ಭಾರತದ ನಾಗಾ ಆಂಟಿ ಟ್ಯಾಂಕ್ ಗೈಡೆಡ್ ಮಿಸೈಲ್ನ ಅಕ್ಯುರಸಿ ಅರ್ಧ ಮೀಟರ್ಗಿಂತಲೂ ಕಡಿಮೆ ಇದೆ. ಅಗ್ನಿ ಪ್ರೈಮ್ ಮಿಸೈಲ್ನ ಅಕ್ಯುರಸಿ ಸುಮಾರು 8 ಮೀಟರ್ಗಳಷ್ಟಿದ್ದರೆ ಭಾರತದ ಪ್ರಳಯ ಕ್ಷಿಪಣಿ ಅಕ್ಯುರಸಿ 3ರಿಂದ 6 ಮೀಟರ್ಗಳ ನಡುವೆ ಇದೆ. ಹಾಗೆ ಭಾರತದ ಅಗ್ನಿ 5 ನಂತಹ inter continental ballistic missile accuracy ಸುಮಾರು 20ರಿಂದ 60 ಮೀಟರ್ಗಳ ನಡುವೆ ಇದೆ. ಗೆಳೆಯರೆ, ಭಾರತದ ಈ ಎಲ್ಲ ಕ್ಷಿಪಣಿಗಳು ನಿಖರತೆಯ ವಿಷಯದಲ್ಲಿ ಇದೇ ಕೆಟಗರಿಯ ಅಮೆರಿಕಾದ ಎಲ್ಲ ಕ್ಷಿಪಣಿಗಳಿಗಿಂತಲೂ ಉತ್ತಮವಾಗಿದೆ. ಉದಾಹರಣೆಗೆ ಅಮೆರಿಕಾದ ಮಿನಿಟ್ ಮ್ಯಾನ್ನಂತಹ ಇಂಟರ್ ಕಾಂಟಿನೆಂಟಲ್ ಬ್ಯಾಲಿಸ್ಟಿಕ್ ಮಿಸೈಲ್ ನಿಖರತೆಯ ವ್ಯಾಪ್ತಿ ಸುಮಾರು 145 ಮೀಟರ್ಗಳಿಗಿಂತ ಹೆಚ್ಚಿದೆ. ಈ ಆಧಾರದ ಮೇಲೆ ಭಾರತದ ಅಗ್ನಿ 5 ಕ್ಷಿಪಣಿ ಹೆಚ್ಚು ನಿಖರವಾಗಿದೆ. ಅಂದರೆ ಭಾರತದ ಕ್ಷಿಪಣಿಗಳ ಅಕ್ಯುರಸಿಯು ಈ ಅಮೆರಿಕನ್ ಕ್ಷಿಪಣಿಗಳಿಗಿಂತಲೂ ಹೆಚ್ಚು ನಿಖರವಾಗಿದೆ. ಗೆಳೆಯರೇ, ಇಲ್ಲಿ ಕ್ಷಿಪಣಿಗಳ ಚರ್ಚೆ ಯಾಕಾಗ್ತಾ ಇದೆ ಅಂದರೆ, ಇತ್ತೀಚೆಗೆ ಇರಾನ್ ತನ್ನ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳ ಸಾಮರ್ಥ್ಯವನ್ನ ಇಡೀ ಜಗತ್ತಿಗೆ ತೋರಿಸಿದೆ. ಆದರೆ ಇರಾನ್ನ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳ ನಿಖರತೆ ಅಷ್ಟಾಗಿ ಏನಿರಲಿಲ್ಲ, ಅವು ಬಹಳ ರ್ಯಾಂಡಮ್ ಅಟ್ಯಾಕ್ ನಡೆಸಿದವು. ಆದರೆ ಈ ಎಲ್ಲ ಕ್ಷಿಪಣಿಗಳ ಚರ್ಚೆಯ ಮಧ್ಯೆ ಭಾರತದ ಬ್ರಹ್ಮೋ ಕ್ಷಿಪಣಿಯ ಮಾಜಿ ವಿಜ್ಞಾನಿಯೊಬ್ಬರು ಹೊಸ ಮಾಹಿತಿಯೊಂದನ್ನು ಬಹಿರಂಗಪಡಿಸಿ ಇಡೀ ವಿಶ್ವವನ್ನ ಬೆರಗುಗೊಳಿಸಿದ್ದಾರೆ. ಬ್ರಹ್ಮೋ ಕ್ಷಿಪಣಿಯ ಮಾಜಿ ವಿಜ್ಞಾನಿಯೊಬ್ಬರು DRDOನ ಒಂದು ದೊಡ್ಡ ಕ್ಷಿಪಣಿ ಪ್ರಾಜೆಕ್ಟ್ನ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಇನ್ನು ಈ ವಿಜ್ಞಾನಿ ಹೆಸರು ಬಹಿರಂಗವಾಗಿಲ್ಲ. ಆದರೆ ಕೇರಳದಲ್ಲಿ ಸ್ಪೇಸ್ ಪಾರ್ಕ್ನ ಶಂಕುಸ್ಥಾಪನೆಯ ಸಂದರ್ಭದಲ್ಲಿ ಈ ವಿಷಯ ಬಹಿರಂಗವಾಗಿದ್ದು, DRDO 8000 kilometre ವ್ಯಾಪ್ತಿಯ inter continental submarine launch ballistic ಕ್ಷಿಪಣಿಗಳ ಮೇಲೆ ಕೆಲಸ ಮಾಡ್ತಾ ಇದೆ ಅನ್ನೋದು ತಿಳಿದು ಬಂದಿದೆ. ಭಾರತೀಯ ನೌಕಾಪಡೆ ಈ ಕ್ಷಿಪಣಿಗೆ K6 ಅಂತ ಹೆಸರಿಡಲಾಗುವ ಸಾಧ್ಯತೆ ಇದೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಈಗಾಗಲೇ ಭಾರತದ ನೌಕಾಪಡೆಯ ಹತ್ತಿರ ಸುಮಾರು 3500 ಕಿಲೋಮೀಟರ್ ವ್ಯಾಪ್ತಿಯ K4 ಕ್ಷಿಪಣಿ ಸಿಕ್ಕಿದೆ. ಹಾಗೂ ಇನ್ನು 5000 ಕಿಲೋಮೀಟರ್ಗಿಂತ ಹೆಚ್ಚಿನ ವ್ಯಾಪ್ತಿಯ K5 ಕ್ಷಿಪಣಿಯ ಕೆಲಸವೂ ಕೂಡ ಪೂರ್ಣಗೊಂಡಿದೆ. ಈ ಹಿಂದೆ K5 ನಂತಹ ಸಬ್ಮರೀನ್ ಲಾಂಚ್ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳ ಬಗ್ಗೆ ಮಾಹಿತಿ ಇತ್ತು. ಆದರೆ ಬ್ರಹ್ಮೋಸ್ ಏರೋಸ್ಪೇಸ್ನ ಮಾಜಿ ವಿಜ್ಞಾನಿಗಳು ಭಾರತದ ಹೊಸ K6 submarine launch ballistic ಕ್ಷಿಪಣಿಯ ಬಗ್ಗೆ ಮಾಡಿದ ಬಹಿರಂಗಪಡಿಸುವಿಕೆ ಭಾರತಕ್ಕೆ ಒಂದು ದೊಡ್ಡ ವಿಷಯವಾಗಿದೆ. ಯಾಕಂದ್ರೆ ಈ ಬಹಿರಂಗಪಡಿಸುವಿಕೆಯಿಂದ ಭಾರತ ಈಗ ಕೇವಲ 5000 ಕಿಲೋಮೀಟರ್ ವ್ಯಾಪ್ತಿಗೆ ಸೀಮಿತವಾಗುವುದಿಲ್ಲ ಅನ್ನೋದು ಸ್ಪಷ್ಟವಾಗಿದೆ. ಭಾರತೀಯ ನೌಕಾಪಡೆಗಾಗಿ 8000 ಕಿಲೋಮೀಟರ್ ವ್ಯಾಪ್ತಿಯ ಸಬ್ಮರೀನ್ ಲಾಂಚ್ ಇಂಟರ್ಕಾಂಟಿನೆಂಟಲ್ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳ ಮೇಲೆ ಕೆಲಸ ನಡೆಯುತ್ತಿರುವಾಗ ಖಂಡಿತವಾಗಿಯೂ ಅಗ್ನಿ 6 ಮತ್ತು ಅಗ್ನಿ 7 ನಂತಹ ಇಂಟರ್ ಕಾಂಟಿನೆಂಟಲ್ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳ ಮೇಲೆ ಕೂಡ ಕೆಲಸ ನಡೆಯಲಿದೆ.
ಇವುಗಳ ವ್ಯಾಪ್ತಿ 9,000ರಿಂದ 12,000 ಕಿಲೋಮೀಟರ್ ನಡುವೆ ಇರಲಿದೆ. ಹಾಗೂ ಈ ರೀತಿಯಲ್ಲಿ ಈಗ ಭಾರತವು ಕ್ಷಿಪಣಿ ತಂತ್ರಜ್ಞಾನದ ವಿಷಯದಲ್ಲಿ ಈ ಯುರೋಪ್ಗಿಂತಲೂ ಬಹಳ ಮುಂದಿರಲಿದ್ದು, ಅಮೆರಿಕವನ್ನು ಕೂಡ ಹಿಂದಿಕ್ಕಲಿದೆ. ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.